ನಮಸ್ಕಾರ ಅಣ್ಣವ್ರು.
ನಮಸ್ಕಾರ ಸರ್.
ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಹೇಳಿ ಸರ್.
ನನ್ನ ಕಂಪ್ನಿ ಬಂದುಬಿಟ್ಟು ಬ್ಯಾರಿಕ್ಸ್ ಅಗ್ರಿ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹ್ಞೂ ಸರ್.
ನಿಮ್ಮ ಹೆಸ್ರು ಹೇಳ್ರಿ, ಪರಿಚಯ ಮಾಡಿಕೊಡ್ರಿ ನಿಮ್ಮ ಹೆಸ್ರು.
ನಮ್ಮ ಕೃಷ್ಣ ವಿಠಲ್ ಸಿಂಗ್ ರಜಪೂತ್ ಸರ್.
ರಜಪೂತ್ ರೀ.
ಹ್ಞೂ.
ಊರು ಏನದ ಆಲ್ಮೇಲ್ ರೀ?
ಆಲ್ಮೇಲ್ದಾಗ ಅದೀವಿ ರೀ.
ಹಾಂ.
ಉದ್ದಿ ಊರು ರೀ, ಆಲ್ಮೇಲ್ದಾಗ ಅದೀವಿ.
ಹಾಂ, ಜೀತಾದ ರೀ.
ಹಾಂ.
ಇದು ಹೊಲ ಏನದ, ಹೊಲ್ದವ್ರ ಹೆಸ್ರು ರೀ?
ಶಿವಕುಮಾರ್ ಗುಂದ್ಗಿರಿ.
ಶಿವಕುಮಾರ್ ಗುಂದ್ಗಿ.
ಹ್ಞೂ.
ಹಾಂ ರೀ. ಈಗ ಮೊನ್ನೆ ನಿಮ್ಗೆ ನ್ಯೂಟ್ರಿಕ್ಲಿಕ್ ಕೇಳಿದ್ದೆ ರೀ ಫಸ್ಟ್ನೇದು.
ಹಾಂ, ಹೇಳಿದ್ರಲ್ಲ ಸರ್ ಇದು.
ಬ್ಯಾರಿಕ್ಸ್ ಸಿರಿ ಒಂದು, ನ್ಯೂಟ್ರಿಕ್ಲಿಕ್ ಒಂದು. ಫಸ್ಟ್ಗೆ ನ್ಯೂಟ್ರಿಕ್ಲಿಕ್ ಹೊಡ್ಕೊಂಡ್ರಿ, ಆಮೇಲೆ ಬ್ಯಾರಿಕ್ಸ್ ಸಿರಿ ಹೊಡ್ಕೊಂಡ್ರಿ.
ಹ್ಞೂ ರೀ. ಹ್ಞೂ ಸರ್.
ರಿಸಲ್ಟ್ ಏನು ಅನ್ಸಿದ್ರಿ ಅಣ್ಣವ್ರು?
ಹೋದ ವರ್ಷಕ್ಕಿಂತ ಚಲೋ ಅನಿಸ್ತದೆ ಸರ್. ಹೋದ ವರ್ಷ ಎಕ್ರೆಗೆ ಒಂದು ಎರಡು ಮೂರು ಕಟ್ಟ ಹೆಚ್ಚ ಆತತ್ ರೀ ಎಕ್ರೆಗೆ.
ಹೋದ ಸರಿ ಎಷ್ಟು ಆಗ್ಯದ ಅದಕ್ಕಿಂತ ಒಂದು ಎರಡು ಮೂರು ಕಟ್ಟ ಜಾಸ್ತಿ ಆಗಂಗೆ ಅದ.
ಒಂದು ಕಟ್ಟು ಒಂದು ಎಕ್ರೆಗೆ ರೀ.
ಹ್ಞೂ.
ಹ್ಞೂ.
ಅಂದ್ರೆ ಈಗ ನಿಮ್ಗೆ ಹೂವು ಕಾಪಾಕೊಂಡು ಹೆಂಗೆ ಬಿಟ್ಟದ್ರಿ?
ಇವಾಗ ಫುಲ್ ಬಿಟ್ಟವ್ರು ಸರ್.
ಹಾಂ, ತೋರಿಸ್ರಿ.
ಹ್ಞೂ, ಇಲ್ಲೇ ಅದಾವ ನೋಡಿ ಸರ್, ಫುಲ್ ರೀ.
ಹ್ಞೂ. ಈಗ ಏಸ್ ಆಗ್ಯಾವ ರೀ ಎಣ್ಣೆ ರೀ?
ಈಗ ಎರಡು ಕೈ ಆಗ್ಯಾವ ಸರ್.
ಎರಡೇ ಕೈ ಆಗ್ಯಾವ.
ಎರಡು ರೀ ಒಂದು.
ಈ ಥರ ಕಾಯಿ ಆಗ್ಯದ ಪೂರಾ.
ಹಾಂ, ಹ್ಞೂ.
ಪೂರಾ ಹೊಟ್ಟೆ ಹೂವನೇ ಆಗ್ಯದ.
ಪೂರಾ ಕಾಯಿನ ಐತಿ.
ಹ್ಞೂ. ಈಗ ನಮ್ಮ ಬ್ಯಾರಿಕ್ಸ್ ಕಂಪ್ನಿ ಪ್ರಾಡಕ್ಟ್ ಹೊಡೆದ್ರಲ್ರಿ, ರಿಸಲ್ಟ್ ಏನು ಅನ್ಸದ್ರಿ ನಿಮಗೆ?
ಹ್ಞೂ ಸರ್. ಚಲೋ ಅನ್ಸೈತೆ ಸರ್.
ಚಲೋ ಅನ್ಸದ ಅಂದ್ರೆ ಏನೇನು ಜಾಸ್ತಿ ಆಗ್ಯದ ಹೇಳ್ರಿ.
ಈಗ ಹೂವು ಜಾಸ್ತಿ ಆಗ್ಯಾವ, ಕೊಂಡಿ ಜಾಸ್ತಿ ಆಗ್ಯಾವ, ತೊಗರಿ ಫುಲ್ ಬಂದವ್ರಿ.
ಹ್ಞೂ.
ಹ್ಞೂ ರೀ.
ಈ ವರ್ಷನಾಗ ಯಾವಾಗಾರ ಹೂವು ಇತ್ತನ್ರಿ ನಿಮಗೆ?
ಏ, ಒಮ್ಮೆ ಇದ್ದಿಲ್ಲ ಸರ್.
ಇಷ್ಟು ಇಷ್ಟು
ನಾವು ಮಾಡಕತ್ತ 5 ವರ್ಷ ಆಯ್ತು, ಒಮ್ಮೆ ಇದ್ದಿಲ್ಲ ರೀ. ಈ ಸಲ ಚಲೋ ಬಂದದ.
ಚಲೋ ಬಂದದ್ರಿ.
ಹ್ಞೂ ರೀ.
ಅಂದ್ರೆ ಹೂವು ಕಾಪಾಕೊಂಡು ಭಾಳ ಅದ.
ಏ, ಫುಲ್ ಐತ್ರಿ ಗಿಡ, ವಜ್ಜೆ ಆಗ್ಯಾವ ನೋಡಿರಿ.
ಹ್ಞೂ. ಗಿಡ ವಜ್ಜಾಗಿ ಬಾಗ್ಯಾವ.
ಹ್ಞೂ ರೀ.
ಹ್ಞೂ. ಈಗ ಟೋಟಲ ನೀವು ಹೊಡೆದಿದ್ದು ಎರಡು ಸ್ಪ್ರೇ, ಒಂದು ನಮ್ಮದು ಬ್ಯಾರಿಕ್ಸ್ ನ್ಯೂಟ್ರಿಕ್ಲಿಕ್ ಹೊಡೆದ್ರಿ, ಒಂದು ಬ್ಯಾರಿಕ್ಸ್ ಸಿರಿ ಹೊಡೆದ್ರಿ, ಅದ್ರ ಜೊತೆ ಉಳಿದ ಎಣ್ಣೆ ಹಾಕೊಂಡ್ರಿ.
ಎರಡೇ ರೀ ಸರ್. ಹ್ಞೂ ರೀ. ಹ್ಞೂ ರೀ. ಹಾಂ, ಕೀಡಿ ಕೊಟ್ಟಿದ್ರೆ ಬೀಳಿದ ಹಾಕ್ಕೊಂಡೇವು.
ಹಾಂ, ಈಗ ನಾ ಹೇಳಿದ್ದು ಎರಡೇ ಡೋಸ್ ಹೊಡೆದ್ರಿ, ಹಿಂಗೆ ಈ ಥರ ಹೂ ಬಂದದ.
ಹ್ಞೂ ರೀ.
ಗಿಡಕ್ಕೆ ಪೂರಾ ವಜ್ಜಾಗ್ಯದ.
ವಜ್ಜೆ ಆಗೈತೆ ರೀ ಬಗ್ಗೆ ನೋಡಿ ಸರ್.
ಹ್ಞೂ.
6 ಎಕರೆ ಹಿಂಗೆ ಐತೆ ಸರ್ ಪೂರಾ.
ಟೋಟಲ್ ಎಷ್ಟು ಎಕರೆ ಅದ ರೀ ಇದು?
6 ಎಕರೆ ಐತೆ ಸರ್.
6 ಎಕರೆ ರೀ.
ಹ್ಞೂ ರೀ.
6 ಎಕರೆ ಪೂರಾ ಹಿಂಗೆ ಅದ.
ಹಿಂಗೈತೆ.
ಹ್ಞೂ. ಪೂರಾ ಒಟ್ಟು ಹೂವು ಕಾಪಾಕೊಂಡು ಜಾಸ್ತಿ ವಜ್ಜೆ ಆಗಿಬಿಟ್ಟದ ಗಿಡಕ್ಕೆ.
ವಜ್ಜೆ ಆಗ್ಯಾವ.
ಹ್ಞೂ. ಇದು ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರೆ ಇದ್ರ ಬಗ್ಗೆ?
ಇದು ನಿಮ್ಮ ಔಷಧ ಹೊಡಿಬೇಕಂತ ಹೇಳ್ಬೇಕಂತ ಮಾಡೇವಿ ಸರ್.
ಹಾಂ.
ಹ್ಞೂ ರೀ.
ಈಗ ಹೊಡೆದು ಎಷ್ಟು ದಿನ ಆಯ್ತು ರೀ?
ಈಗ 9 ದಿನ ಆಯ್ತು ಸರ್. ಮತ್ತು ನೀವು ಬಂದಿಂದ ಹೊಡಿಬೇಕಂತ ಬಿಟ್ಟೇವು.
ಹಾಂ, ಈಗೇನು ಹೊಟ್ಟೆ ಇನ್ನೂ ಕೀಡಿಲ್ಲ ರೀ?
ಏನೂ ಇಲ್ಲ ರೀ, ಒಂದೂ ಇಲ್ಲ ರೀ.
ಕೀಡಿಲ್ಲ, ಏನೂ ಇಲ್ಲ ಹೊಟ್ಟೆ.
ಹ್ಞೂ ರೀ.
ಹೂವು ಏನು ಉದುರ್ಲಕತ್ತಿಲ್ಲ?
ಏ, ಏನೂ ಇಲ್ಲ ರೀ. ನೀರು ಜರ ಕಮ್ಮಿ ಬಿದ್ದಾವಲ್ಲ ರೀ, ಮಡ್ಡಿನೆಲ್ಲ ಐತಿ.
ಹ್ಞೂ.
ಹ್ಞೂ.
ಇದು ನೀರು ಬಿಡ್ಬೇಕು ರೀ, ಈಗ ನೀರು ಬಿಡುವ ಹೇಳೀನಿ.
ಇವತ್ತು ಇವತ್ತು ಬಿಡ್ತೀನಿ ರೀ.
ಒಟ್ಟು ಈ ರೈತರಿಗೆ ಬ್ಯಾರಿಕ್ಸ್ ಕಂಪ್ನಿ ಬಗ್ಗೆ ಏನು ಹೇಳ್ಬೇಕಂದ್ರಿ?
ಚಲೋ ಐತಿ ಔಷಧ, ಇದೇ ಹೊಡ್ರಿ.
ಹ್ಞೂ.
ಹ್ಞೂ.
ನೀವು ಎದಕ್ಕೆ ಎದಕ್ಕೆ ಯೂಸ್ ಮಾಡಿರಿ ಈಗ ರೀ?
ನಾವು ಹತ್ತಿಗೆ ಯೂಸ್ ಮಾಡೇವಿ ಸರ್. ಒಂದು 80 ಬೋದ್ ಬಿಡ್ಸೇವ್ರಿ, ಇನ್ನೂ ಬಿಡ್ಸಾಕ್ತೇವೆ ರೀ.
ಅಂದ್ರೆ ಈಗ 80 ಚೀಲ ಬಿಡಿಸಿರಿ, ಇನ್ನೂ ಬಿಡಿಸ್ಲಕತ್ತೀರಿ.
ಇನ್ನೂ ಬಿಡ್ಸಾಕತ್ತೇವೆ.
ಎಷ್ಟು ಎಕರೆ ಅದ್ರಿ ಹತ್ತಿ?
ಅದು 5.5 ಎಕರೆ ಐತಿ.
5.5 ಎಕರೆ.
ಹ್ಞೂ ರೀ.
ಈಗ 80 ಚೀಲ ಬಿಡಿಸಿರಿ, ಇನ್ನೂ ಬಿಡಿಸ್ಲಕತ್ತೀರಿ.
ಬಿಡ್ಸೇವ್ರಿ. ಹ್ಞೂ ರೀ.
ಹತ್ತಿ ಚಲೋ ಆಗ್ಯದಿಲ್ಲ ರೀ?
ಹಾಂ, ಚಲೋ ಐತೆ ಸರ್.
ಹಾಂ, ಇನ್ನೂ ಚಲೋ ಆತಿತ್ತು, ಒಂದು ಜರ ಮಳೆ ಬಂದು ಕೆಟ್ಟದ.
ಮಳೆ. ಹ್ಞೂ ರೀ.
ಹ್ಞೂ. ಈ ಥರ ಅದ.
ಹ್ಞೂ.
ಕಾಯಂತೂ ವಜ್ಜಾಗ್ಯದ.
ಹಿಂಗೂ ಇಡಿಸ್ತಾರೆ, ಈ ಪಟ್ಟಿಗೂ ಹಂಗೆ ಐತೆ ನೋಡಿ. ಎರಡು ಮೂರು ಪಟ್ಟಿಗೆ ಹಂಗ.
ಪೂರ ಹಂಗೆ ಅದ.
ಹ್ಞೂ, ಹಿಂಗೆ ಹೊಳ್ಳಿ ಸೈಡ್ ಇದಕ್ಕೂ ಬರ್ತಿರ್ಬೇಕಲ್ರಿ ಈ ಪಟ್ಟಿ. ಕಾಲ ನೋಡ್ಕೊಂಡು.
6 ಎಕರೆನೂ ಒಟ್ಟು ಇದೇ ಥರ ಅದ ರೀ.
ಇದೇ ಥರ ಐತೆ ಸರ್. ಹ್ಞೂ ರೀ.
ಬ್ಯಾರಿಕ್ಸ್ ನ್ಯೂಟ್ರಿಕ್ಲಿಕ್ ಬ್ಯಾರಿಕ್ಸ್ ಸಿರಿ ಪ್ರಾಡಕ್ಟ್. ನಮ್ಮ ಪ್ರಾಡಕ್ಟ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ರೀ.
ಹ್ಞೂ, ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ. ಒಟ್ಟು ರಿಸಲ್ಟ್ ಮಾತ್ರ ಚಲೋ ಅನ್ಸದಲ್ಲ ರೀ?
ಅನ್ಸೈತೆ ಸರ್. ಹ್ಞೂ.
ಎಲ್ಲ ರೈತರಿಗೆ ಹೇಳಂಗೆ ಆಗಿರಿ.
ಹಾಂ, ಆಗಿವೆ ಸರ್.
ಈಗ ಆಲ್ರೆಡಿ ಒಯ್ದಾರ ಪ್ರಾಡಕ್ಟ್ ಮಂದಿ.
ಸರ್.
ಮಂದಿ ಬಂದು ಒಯ್ದಾರ.
ಹ್ಞೂ.
ಹೇಳಿರಿ ನೀವು.
ನಂಬರ್ ಕೊಟ್ಟೇವೆ ಸರ್, ನಿಮಗೂ ಫೋನ್ ಹಚ್ತೀನಿ ಅಂದ್ರೆ ನೋಡಿ ಸರ್.
ಹಾಂ ರೀ.
ಹ್ಞೂ.
ನನ್ನ ನಂಬರ್ ಕೊಟ್ಟಿರಿ.
ಹ್ಞೂ.
ಹ್ಞೂ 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 ಒಟ್ಟು ನಿಮಗೆ ಮಾತ್ರ ಚಲೋ ಬಂದದಲ್ಲ ರೀ?
ಚಲೋ ಬಂದೈತೆ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಈ ಥರ ಇದೆ.